ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಯಾರ್ಯಾರು ನನ್ನ Karnataka Sanchari YouTube channel subscribe ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಇವತ್ತಿನ ವಿಚಾರ ದಯವಿಟ್ಟು ಪೂರ್ತಿ ನೋಡಿ. ನಮ್ಮ ಕರ್ನಾಟಕದ ಡಾಕ್ಟರ್ ರಾಜ್ಕುಮಾರ್ ಅವರ ಹಿರಿಯ ಪುತ್ರ shivarajkumar ಅವರ ಬಗ್ಗೆ ಒಂದು ನಾಲ್ಕು ಮಾತುಗಳು ನೋಡಿ. ಚುನಾವಣೆ ಸಂದರ್ಭದಲ್ಲಿ ಇವರು ತೀರ್ಥಹಳ್ಳಿ ಎಂಬ ಊರಲ್ಲಿ ಯಾರೋ ನಾಲ್ಕು ಜನ ತಮಿಳವರು ಇದ್ದಾರೆ ಅಂದ್ಬಿಟ್ಟು ಕನ್ನಡವನ್ನು ಬಿಟ್ಟು ತಮಿಳು ಮಾತಾಡ್ತಿದ್ದಾರೆ. ಇದು ಅವಶ್ಯಕತೆ ಇತ್ತಾ? ಇವರು ಮಾತ್ರ ಏನು ಬೇಕಾದ್ರೂ ಮಾತಾಡ್ಬೋದಾ? ಇವ್ರು ಬೇಕಾದ್ರೆ ಏನು ಬೇಕಾದ್ರೂ ಮಾಡ್ಬೋದಾ? ಇವರು ಬೇರೆಯವ್ರು ಮಾತಾಡಿದ್ರೆ ತಪ್ಪಾಗುತ್ತೆ, ಬೇರೆಯವ್ರು ಮಾತಾಡಿದ್ರೆ ತಪ್ಪು, ಹೋರಾಟ ಮಾಡ್ತಾರೆ, ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ. ದರ್ಶನ್ ಮಾಡಿದ್ರೆ ತಪ್ಪಂತೀರಾ, ಯಶ್ ಮಾಡಿದ್ರೆ ತಪ್ಪಂತೀರಾ, ಸುದೀಪ್ ಮಾಡಿದ್ರೆ ತಪ್ಪಂತೀರಾ. ಆದರೆ shivarajkumar ಅವರು ಏನು ಬೇಕಾದ್ರೂ ಮಾತಾಡಿದ್ರೆ ಅದು ಸರಿ, ಎಲ್ಲರೂ ಸುಮ್ಮನೆ ಇದ್ರಲ್ಲ. ಯಾಕೆ ಕನ್ನಡ ಮಾತಾಡಬಾರ್ದಾಗಿತ್ತು? ಇವತ್ತು ಅಣ್ಣಾಮಲೈಯವರು ಅವರು ಕೂಡ ಕನ್ನಡ ಮಾತಾಡ್ತಾರೆ, ತಮಿಳ್ನಾಡವರಾಗಿ ಕರ್ನಾಟಕದಲ್ಲಿ ಕನ್ನಡ ಮಾತಾಡ್ತಾರೆ. ಇವರು ಕರ್ನಾಟಕದಲ್ಲಿ ಇದ್ದುಕೊಂಡು ಕರ್ನಾಟಕದಲ್ಲಿ ಬೆಳೆದು ಕರ್ನಾಟಕದವರು ಕನ್ನಡಿಗರು ಸಿನಿಮಾ ನೋಡಿ ಬೆಳೆಸಿದ್ದಾರೆ. ಇವತ್ತು ಅದನ್ನೆಲ್ಲ ಮರ್ತುಬಿಟ್ಟು ತಮ್ಮ ಸ್ವಾರ್ಥಕ್ಕೋಸ್ಕರ ಇವರು ತಮಿಳು ಭಾಷೆ ತಮಿಳಲ್ಲಿ ಭಾಷಣ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಯಾರಿಗೆ? ಕನ್ನಡಿಗರಿಗೋಸ್ಕರ ಅಲ್ಲ, ಕನ್ನಡಿಗರ ಜನಕ್ಕೋಸ್ಕರ ಅಲ್ಲ, ಇವ್ರಿಗೋಸ್ಕರ, ಇವರ ರಾಜಕೀಯಕ್ಕೋಸ್ಕರ. ಶಿವಣ್ಣವರೇ, ದಯವಿಟ್ಟು ನಾವು ರಾಜಕಾರಣದಲ್ಲಿ ನಿಮ್ಮನ್ನು ಒಪ್ಪಲ್ಲ. ಯಾಕಂದರೆ ಕನ್ನಡ ಸಿನಿಮಾದಲ್ಲಿ ನೀವು ಸಿನಿಮಾ ರಂಗದಲ್ಲಿ ಭಾಳ ಅದ್ಭುತವಾದ ನಾಯಕರು, ಆ ಸಿನಿಮಾ ರಂಗದಲ್ಲಿ ಅದ್ಭುತವಾದ ನಿಮ್ಮ ತಬ್ಕಂತೀವಿ ನಾವು. ಯಾವುದೇ ಕಾರಣಕ್ಕೂ ರಾಜಕೀಯದಲ್ಲಿ ಮಾತ್ರ, ರಾಜಕಾರಣದಲ್ಲಿ ಮಾತ್ರ ಸಿನಿಮಾ ರಂಗದವ್ರು ಯಾರೇ ಆಗಿರ್ಬೋದು, ನೀವು ಒಬ್ಬರೇ ಅಲ್ಲ, ಯಾರೇ ಆಗಿರ್ಬೋದು, ನಾವು ಸಿನಿಮಾ ರಂಗದಲ್ಲಿ ಸಿನಿಮಾದವ್ರನ್ನ ರಾಜಕೀಯದಲ್ಲಿ ನಾವು ಒಪ್ಕೊಳ್ಳೋಕೆ ತಯಾರಿಲ್ಲ. ಯಾಕಂದ್ರೆ ಅಲ್ಲಿ ಮಾಡಿರ್ತಕ್ಕಂಥ ಕೆಲಸನ ರಾಜಕೀಯದಲ್ಲಿ ಮಾಡೋಕ್ಕಾಗಲ್ಲ. ಎಷ್ಟು ಅಂತ ಜನಗಳು ಎಲ್ಲರೂ ಬರೀ ಮೋಸ ಮಾಡೋಕ್ಕೆ ಬಂದ್ಬಿಟ್ರೆ ನಮ್ಮ ರಾಜ್ಯ ಎಲ್ಲಿ ಉದ್ಧಾರ ಆಗುತ್ತೆ? ನಮ್ಮ ಕನ್ನಡಿಗರು ಎಲ್ಲಿ ಉದ್ಧಾರ ಆಗ್ತಾರೆ? ಎಲ್ಲ ನೀವು ನೀವು ಚೆನ್ನಾಗಿದ್ದು ಬಿಟ್ರೆ ನಿಮ್ಮ ನಿಮ್ಮ ಸುಖಕ್ಕೋಸ್ಕರ, ನಿಮ್ಮ ನಿಮ್ಮ ರಾಜಕೀಯಕ್ಕೋಸ್ಕರ ನೀವು ಕನ್ನಡಿಗರನ್ನ ಈ ಥರ ಬಳಸ್ಕೊಂಡ್ರೆ ಕರ್ನಾಟಕ ಎಲ್ಲಿ ಉಳಿಯುತ್ತೆ? ಶಿವಣ್ಣ, ಮುಂದಿನ ದಿವಸದಲ್ಲಿ ಕನ್ನಡ ಸಿನಿಮಾಗಳನ್ನು ಹುಡುಕ್ಬೇಕಾಗುತ್ತೆ ಅಂಥ ಪರಿಸ್ಥಿತಿ ಬರುತ್ತೆ. ಯಾಕಂದರೆ ಕನ್ನಡಿಗರು ಒಗ್ಗಟ್ಟಿಲ್ಲ, ಕನ್ನಡ ಸಿನಿಮಾದವರು ಒಗ್ಗಟ್ಟಿಲ್ಲ. ಮತ್ತು ನಿಮ್ಮ ಕನ್ನಡ ಸಿನಿಮಾ ಏನಿದೆಯಲ್ಲ ಅದು ವಾಣಿಜ್ಯ ಮಂಡಳಿ, ಅದಂತೂ ಏನೇನಕ್ಕೂ ಪ್ರಯೋಜನ ಇಲ್ಲ. ಈ ಮಟ್ಟಕ್ಕೆ ಇವತ್ತು ಬಂದಿದೆ. ಇವತ್ತು ದಯವಿಟ್ಟು ಕನ್ನಡಿಗರು ಕನ್ನಡಿಗರನ್ನು ಉಳಿಸಿದ್ರೆ ಮುಂದಿನ ದಿವಸದಲ್ಲಿ ಕನ್ನಡ ಉಳಿಯುತ್ತೆ. ಇಲ್ಲ ಅಂದ್ರೆ ನೀವು ಏನು ಸಿನಿಮಾ ರಂಗದಲ್ಲಿ ಇದ್ದೀರಲ್ಲ ಬಿಡಿ, ನೀವೇನು ಆರಾಮಾಗಿ ಬೆಳ್ಕೊಂಬಿಟ್ಟಿದ್ದೀರಿ. ಪಾಪ ಮುಂದೆ ಬರೋರು ಯುವ ಪೀಳಿಗೆ, ಮುಂದೆ ಬರ್ತಿರ್ತಕ್ಕಂಥ ನಾಯಕ ನಟರು, ಪಾಪ ಕನ್ನಡ ನಂಬ್ಕೊಂಡು ಬರೋರು, ಅವರ ಪರಿಸ್ಥಿತಿ ಹೆಂಗ ಶಿವಣ್ಣವರೇ? ಈಗಲೇ ಕನ್ನಡ ಸಿನಿಮಾಗಳು ಓಡ್ತಾ ಇಲ್ಲ. 2 ದಿವಸ 3 ದಿನ ಓಡಿದ್ರೆ ಮುಗೀತು, ಸಿನಿಮಾಗಳನ್ನು ನೋಡ್ತಾ ಇಲ್ಲ ಜನರು. ಆ ಮಟ್ಟಕ್ಕೆ ಇವತ್ತು ತಗೊಂಬಂದಿಟ್ಟಿದ್ದಾರೆ ಕನ್ನಡ ಸಿನಿಮಾ ರಂಗನ. ಇವತ್ತು ನೀವು ಸೇರಿ, ನೀವು ಹಿರಿಯರು, ಇವತ್ತು ನೀವು ಈ ಕನ್ನಡ ಸಿನಿಮಾ ಬೆಳೆಸಿ ಎಷ್ಟೋ ಜನಕ್ಕೆ ಅನ್ನ ಹಾಕಿದಿರಿ, ಸಾವಿರಾರು ಜನಕ್ಕೆ ಅನ್ನ ಹಾಕಿದಿರಿ ನೀವು. ಅದನ್ನೆಲ್ಲ ನಾವು ತುಂಬ ಇಷ್ಟಪಡ್ತೀವಿ ಶಿವಣ್ಣವರೇ. ಆದರೆ ರಾಜಕೀಯ ರಂಗದಲ್ಲಿ ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ, ನಿಮ್ಮ ರಾಜಕೀಯ ಗೆಲುವಿಗೋಸ್ಕರ ಕನ್ನಡ ಬಿಟ್ಟು ತಮಿಳು ಮಾತಾಡೋರ್ನ ನಾವು ಯಾವಾದ ಕಾರಣಕ್ಕೂ ನಾವು ವಿರೋಧ ಮಾಡೇ ಮಾಡ್ತೀವಿ ಶಿವಣ್ಣವರೇ. ದಯವಿಟ್ಟು ರಾಜಕೀಯ ಇಲ್ಲ ಸಿನಿಮಾ ರಂಗ ಬಿಟ್ಟು ರಾಜಕೀಯ ಮಾಡಿ, ಇಲ್ಲ ರಾಜಕೀಯ ಬಿಟ್ಟು ಸಿನಿಮಾ ಮಾಡಿ.
ಯಾಕಂದರೆ ಇವತ್ತು ಕನ್ನಡ ಸಿನಿಮಾ ಮುಳುಗೋಗೋ ಹಂತಕ್ಕೆ ಬಂದಿದೆ. ಕನ್ನಡ ಸಿನಿಮಾಗಳು ಜನ ನೋಡ್ತಾ ಇಲ್ಲ, ಇವಾಗ ಸಿನಿಮಾಗಳೇ ಓಡ್ತಾ ಇಲ್ಲ. ಆ ಮಟ್ಟಕ್ಕೆ ಇವತ್ತು ತಗೊಂಬಂದು ನಿಲ್ಲಿಸಿದ್ದಾರೆ ಎಲ್ಲರೂ. ಇದಕ್ಕೆಲ್ಲ ಸಿನಿಮಾದವರು ಕಲಾವಿದರ ಕಾರಣ ಇದಕ್ಕೆಲ್ಲ. ಯಾಕಂದರೆ ಒಬ್ಬರು ಆ ಪಕ್ಷಕ್ಕೆ ಹೋಗ್ತಾರೆ, ಒಬ್ಬರು ಈ ಪಕ್ಷಕ್ಕೆ ಹೋಗ್ತಾರೆ. ಎಲ್ಲಿ ನಾವು ಇಷ್ಟಪಡೋಣ ಸಿನಿಮಾದವ್ರನ್ನ? ಯಾವತ್ತಿದ್ರೂ ಸಿನಿಮಾ ರಂಗದಲ್ಲಿ ಮಾತ್ರ ನಾವು ಇಷ್ಟಪಡೋದು, ರಾಜಕೀಯ ರಂಗದಲ್ಲಿ ಇಷ್ಟಪಡೋದಿಲ್ಲ. ಸಿನಿಮಾದಲ್ಲಿ ಮಾಡಿರ್ತಕ್ಕಂಥ ಕೆಲಸನ ರಾಜಕೀಯದಲ್ಲಿ ಮಾಡೋಕ್ಕಾಗೋದಿಲ್ಲ, ಯಾರ ಕೈಲಾಗಲ್ಲ. ನಮ್ಮ ಯಾರು ಮಂಡ್ಯದ ಗಂಡು ಅಂಬರೀಷ್ ಅಣ್ಣವ್ರ ಕೈಲೇ ಆಗಿಲ್ಲ ಸಿನಿಮಾದಲ್ಲಿ ಮಾಡಿರೋದನ್ನ ರಾಜಕೀಯದಲ್ಲಿ ಮಾಡೋಕ್ಕೆ, ಅಲ್ವಾ? ಇನ್ನು ನಿಮ್ಮ ಕೈಲಾಗುತ್ತಾ? ಅದು ನಿಮ್ಮ ಮಿಸ್ಸಸ್ ಅವ್ರನ್ನ ತಗೊಂಡೋಗಿ ನಿಲ್ಲಿಸಿದ್ರೆ ಅವ್ರ ಕೈಲಾಗುತ್ತಾ? ಏನು ಇದು ಯಾವುದದು ಲೋಕಸಭಾ ಅಧಿವೇಶನ ಅಸೆಂಬ್ಲಿ ಅದೇನು ಸುಮ್ಮನೆ ಹುಡುಗಾಟ ಅನ್ಕೊಂಡ್ಬಿಟ್ಟಿದ್ದೀರಾ? ಅಲ್ಲಿ ಹೋಗಿ ಕನ್ನಡದ ಬಗ್ಗೆ ಮಾತಾಡೋಕ್ಕಾಗುತ್ತಾ? ಕರ್ನಾಟಕದ ಬಗ್ಗೆ ಧ್ವನಿ ಎತ್ತಕ್ಕಾಗುತ್ತಾ? ಇಲ್ಲೇ ಸರಿಯಾಗಿ ಭಾಷಣ ಮಾಡೋಕ್ಕಾಗದೇ ಇರೋರು ಇನ್ನು ಅಲ್ಲೋಗಿ ಭಾಷಣ ಮಾಡೋಕ್ಕಾಗುತ್ತಾ ನೀವು ಕರ್ನಾಟಕದ ಬಗ್ಗೆ, ಕನ್ನಡದವ್ರ ಬಗ್ಗೆ? ದಯವಿಟ್ಟು ಇದು ಆಗಲ್ಲ. ಕನ್ನಡ ಬಳಸಿ, ಕನ್ನಡ ಉಳಿಸಿ ಅಂತ ನಿಮಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಶಿವಣ್ಣವರೇ. ಮುಂದಿನ ಪೀಳಿಗೆ, ಯಾಕಂದ್ರೆ ನೀವು ಆರಾಮ ಮಾಡ್ಕೊಂಬಿಟ್ಟಿದ್ರಿ ಇವಾಗ, ಬೇಕಾದ್ರೆ ನಿಮಗೆ ಸಿನಿಮಾ ಮಾಡದೇ ಇದ್ರೂ ಪರವಾಗಿಲ್ಲ, ನೀವು ಆರಾಮಾಗಿ ಇದ್ದೀರಾ. ಆದರೆ ಕನ್ನಡ ಸಿನಿಮಾ ತೆಗಿಬೇಕು, ಕನ್ನಡನ ಬೆಳೆಸಬೇಕು ಅಂತ ಬರೋರಿಗೆ ದಾರಿ ದೀಪ ಆಗಬೇಕಾಗಿದೆ. ನೀವು ದಾರಿ ದೀಪ ಆಗಿ ದಯವಿಟ್ಟು ಆ ದೀಪನ ಅಳಿಸೋಕೆ ಹೋಗಬೇಡಿ, ಕನ್ನಡ ಅಳಿಸ್ಬೇಡಿ. ಯಾಕಂದರೆ ಇವತ್ತು ಕನ್ನಡ ನೋಡಿ, ಕರ್ನಾಟಕ ಕನ್ನಡ ಪ್ರಾದೇಶಿಕ ಪಕ್ಷ ಅಂತ ಇತ್ತು, ಇವತ್ತು ಕನ್ನಡ ಉಳಿಸೋರು ಯಾರು ಇಲ್ದಂಗಾಯಿತು. ಕನ್ನಡ ಅನಾಥ ಆಗ್ತಾಯಿದೆ, ಕನ್ನಡ ಉಳಿಸ್ಬೇಕಾಗಿದೆ ಶಿವಣ್ಣವರೇ. ದಯವಿಟ್ಟು ಎಲ್ಲ ಪ್ರತಿಯೊಬ್ಬ ಕನ್ನಡಿಗನು ಇವತ್ತು ಕನ್ನಡ ಉಳಿಸ್ಬೇಕಾಗಿದೆ. ಬಹಳ ಇವತ್ತು ಪ್ರಾದೇಶಿಕ ಪಕ್ಷ ಅಂತ ಇತ್ತು, ಇವತ್ತು ಆ ಪಕ್ಷ ಕೂಡ ಇವತ್ತು BJP ಜೊತೆಗೆ ಹೋಗಿ ಸೇರ್ಕೊಂಡು ಕೂತ್ಕೊಂಡಿದೆ. ಇನ್ನು ಎಲ್ಲಿ ಕನ್ನಡ ಉಳಿಯುತ್ತೆ ಶಿವಣ್ಣವರೇ? ಕನ್ನಡ ಉಳಿಸಿ, ಮುಂದಿನ ಮಕ್ಕಳು, ಮುಂದಿನ ಮೊಮ್ಮಕ್ಕಳು ಕನ್ನಡದಲ್ಲಿ ಮಾತಾಡಬೇಕು, ಕನ್ನಡ ಸಿನಿಮಾ ನೋಡಬೇಕು. ಹಂಗಂದ್ರೆ ಮಾತ್ರ ಕನ್ನಡ ಉಳಿಯುತ್ತೆ. ದಯವಿಟ್ಟು ನೀವು ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಅದು ನೀವೇನು ಬೇಕಾದ್ರೂ ಮಾಡಿ ನಡೆಯುತ್ತೆ. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಮಗ ನೀವು. ದಯವಿಟ್ಟು ಆ ಮಟ್ಟಕ್ಕೆ ಇವತ್ತು ತಗೊಂಡು ಜನಗಳು ನಿಮ್ಮನ್ನು ಇಲ್ಲಿ ಕುಂದಿಸ್ಕೊಂಡವ್ರೆ, ತಲೆ ಮೇಲೆ ಕುಂದಿಸ್ಕೊಂಡಿದ್ದಾರೆ. ಅದಕ್ಕೆ ಅವಮಾನ ಮಾಡಬೇಡಿ ಶಿವಣ್ಣವರೇ, ತುಂಬ ಅವಮಾನ ಮಾಡಬೇಡಿ. ದಯವಿಟ್ಟು ಒಬ್ಬ ಕನ್ನಡಿಗನಾಗಿ ಕೇಳ್ಕೊತಾ ಇದ್ದೀನಿ, ನಿಮ್ಮನ್ನು ಸಿನಿಮಾದಲ್ಲಿ ಮಾತ್ರ ತುಂಬ ಇಲ್ಲಿ ಇಟ್ಕೊಂಡು ಕುಂತ್ಕೊಂತೀವಿ, ಯಾವುದೇ ಕಾರಣಕ್ಕೂ ರಾಜಕೀಯದಲ್ಲಿ ನಾವು ಇಟ್ಕೊಳ್ಳಲ್ಲ. ರಾಜಕೀಯದಲ್ಲಿ ಎಲ್ಲ ಮೋಸ, ಇದುವರೆಗೂ ಯಾರು ಇಲ್ಲಿ ಸತ್ಯ ಹರಿಶ್ಚಂದ್ರ ತುಂಡುಗಳಿಲ್ಲ ಶಿವಣ್ಣವರೇ. ದಯವಿಟ್ಟು ಈ ರಾಜಕೀಯ ಬೇಡ, ಸಿನಿಮಾ ಮಾಡಿ, ಸಿನಿಮಾ ನೋಡ್ತಾರೆ ಜನ. ಈ ರಾಜಕೀಯದ ಇದ್ಕೊಂಡು ನೀವು ಸಿನಿಮಾ ಮಾಡೋಕೆ ಹೋದ್ರೆ ದೇವರನ್ನೇ ನಾವು ಸಿನಿಮಾ ನೋಡಲ್ಲ. ಇನ್ನು ಮುಂದೆ ಕನ್ನಡ ಸಿನಿಮಾನ ಯಾವುದೇ ಕಾರಣಕ್ಕೂ ನಾವು ನೋಡೋದಿಲ್ಲ. ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸಬೇಕು. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.